ಮುಖ್ಯಮಂತ್ರಿ ಸಿದ್ದರಾಮಯ್ಯ, ರಾಜ್ಯ ಸಂಪುಟದ ಸಚಿವರಾದ ಎಂಬಿ ಪಾಟೀಲ್, ರಾಮಲಿಂಗಾರೆಡ್ಡಿ ಹಾಗೂ ಕಾಂಗ್ರೆಸ್ ನಾಯಕ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರಿಗೆ ಕರ್ನಾಟಕ ಹೈಕೋರ್ಟ್ ಹತ್ತು ಸಾವಿರ ರೂಪಾಯಿ ದಂಡ ವಿಧಿಸಿದ್ದು, ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಖುದ್ದು ಹಾಜರಾಗುವಂತೆ ಸೂಚಿಸಿದೆ. ಮಾರ್ಚ್ ಆರರಂದು ಸಿಎಂ ಸಿದ್ದರಾಮಯ್ಯ, ಮಾರ್ಚ್ ಏಳರಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, ಹನ್ನೊಂದರಂದು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಆರ್ ಎಸ್ ಸುರ್ಜೇವಾಲಾ ಮತ್ತು ಮಾರ್ಚ್ ಹದಿನೈದರಂದು ಭಾರೀ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಹಾಜರಾಗುವಂತೆ ಸೂಚಿಸಲಾಗಿದೆ. ಗುತ್ತಿಗೆದಾರ ಸಂತೋಷ್ ಪಾಟೀಲ್ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಎಸ್ ಈಶ್ವರಪ್ಪ ಅವರನ್ನ ಬಂಧಿಸುವಂತೆ ಒತ್ತಾಯಿಸಿ ಎರಡು ಸಾವಿರದ ಇಪ್ಪತ್ತೆರಡರ ಏಪ್ರಿಲ್ನಲ್ಲಿ ನಡೆದ ಘಟನೆಯ ನಡೆದ ಪ್ರತಿಭಟನೆಯಲ್ಲಿ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ಕಾಂಗ್ರೆಸ್ ಮುಖಂಡರು ಪಾಲ್ಗೊಂಡಿದ್ರು. ಆ ಹಿನ್ನೆಲೆಯಲ್ಲಿ ದಂಡ ವಿಧಿಸಿ ಕೋರ್ಟ್ಗೆ ಹಾಜರಾಗುವಂತೆ ಸೂಚನೆ ನೀಡಲಾಗಿದೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರ, ಇದೀಗ ಸಿಎಂ ಸಿದ್ದರಾಮಯ್ಯ ಹಾಗೂ ಕೆಲವೊಂದಿಷ್ಟು ಸಚಿವರಿಗೆ ಹತ್ತು ಸಾವಿರ ರೂಪಾಯಿ ದಂಡವನ್ನ ಕೋರ್ಟ್ ವಿಧಿಸಿದೆ. ಯಾಕೆ ಸಿಎಂ ಸಿದ್ದರಾಮಯ್ಯನವರಿಗೆ ದಂಡವನ್ನ ವಿಧಿಸಲಾಗಿದೆ? ಏನಿದೆ ಇದ್ರ ಬಗ್ಗೆ ಮಾಹಿತಿ?
ನಯನ, ಬೆಂಗಳೂರಿನ ಜನಪ್ರತಿನಿಧಿಗಳ ನ್ಯಾಯಾಲಯ ಸಿದ್ದರಾಮಯ್ಯ ಸೇರಿದಂತೆ ನಾಲ್ಕು ಜನ ಮುಖಂಡರಿಗೆ ಒಟ್ಟು ಹತ್ತು ಸಾವಿರ ತಲಾ ಹತ್ತು ಸಾವಿರ ರೂಪಾಯಿ ದಂಡವನ್ನು ವಿಧಿಸಿದೆ. ಯಾವ ಕಾರಣಕ್ಕೆ ಅಂತ ಅಂದ್ರೆ, ಈ ಹಿಂದೆ ಸಿದ್ದರಾಮಯ್ಯ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದಂತ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಒಂದು ಪ್ರತಿಭಟನೆಯನ್ನ ಮಾಡಿದ್ರು. ಆ ಪ್ರತಿಭಟನೆ ಅಂದಿನ ಬಿಜೆಪಿ ಸರ್ಕಾರದ ಸಚಿವ ಕೆ ಎಸ್ ಈಶ್ವರಪ್ಪ ಅವರ ವಿರುದ್ಧ ಆಗಿತ್ತು. ಗುತ್ತಿಗೆದಾರ ಸಂತೋಷ್ ಅನ್ನುವರು ಒಂದು ಸೂಸೈಡ್ ನೋಟ್ ಅನ್ನ ಬರೆದಿಟ್ಟು ಈಶ್ವರ ಅಥವಾ ಸೂಸೈಡ್ ಒಂದು ರೆಫರೆನ್ಸ್ ಅನ್ನ ಬರ್ದಿಟ್ ಮಾಡಿಟ್ಟು ಅದರಲ್ಲಿ ಈಶ್ವರಪ್ಪರ ಹೆಸರು ಪ್ರಸ್ತಾವನೆ ಮಾಡಿರೋ ಕಾರಣಕ್ಕೆ ಈಶ್ವರಪ್ಪ ಅವರ ರಾಜೀನಾಮೆಯನ್ನ ಸರ್ಕಾರ ಪಡಿಬೇಕು ಅನ್ನುವಂತ ಒತ್ತಾಯವನ್ನು ಮಾಡಿ ಪ್ರತಿಭಟನೆಯನ್ನ ಮಾಡಿ ರಸ್ತೆ ತಡೆಯನ್ನ ಮಾಡಿದ್ರು. ಆಗ ಆ ಪೊಲೀಸರು ಒಂದು ಕೇಸನ್ನ ದಾಖಲು ಮಾಡಿದ್ರು. ಕೇಸನ್ನ ದಾಖಲು ಮಾಡಿ ರಸ್ತೆ ತಡೆ ಮಾಡಿ ಸಾರ್ವಜನಿಕರಿಗೆ ಆ ರಸ್ತೆನ ತಡೆ ಮಾಡಿದ್ದೇನಿದೆ, ಆ ಸಾರ್ವಜನಿಕರಿಗೆ ಇದರಿಂದ ತೊಂದರೆ ಆಗಿದೆ, ಹಾಗಾಗಿ ಹೇಳಿ ಒಂದು ಕೇಸನ್ನ ದಾಖಲೆ ಮಾಡಿದ್ರು. ಅದಾದ ನಂತರ ಅದು ವಿಚಾರಣೆ ನಡೀತಾ ಇತ್ತು. ಈ ಎಫ್ I R ಅನ್ನ ರದ್ದುಪಡಿಸುವಂತೆ ಸಿದ್ದರಾಮಯ್ಯ ಮತ್ತೆ ಇವರೆಲ್ಲರೂ ಸಹ ನ್ಯಾಯಾಲಯದ ಮೊರೆ ಹೋಗಿದ್ರು. ಆಗ ಆ ಎಫ್ I R ರದ್ದಾಗಿರ್ಲಿಲ್ಲ. ನಂತರ ಅದು ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಆ ವಿಚಾರಣೆಗೆ ಬಂತು. ಏಕಸದಸ್ಯ ಪೀಠದಲ್ಲಿ ಇದ್ದಂತ ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಅವರು ಈ ಅರ್ಜಿಯ ವಿಚಾರಣೆಯನ್ನ ಮಾಡಿ ಅವರು ಖುದ್ದಾಗಿ ಹಾಜರಾಗಬೇಕು ಅಂತ ಹೇಳಿ ಸಿದ್ದರಾಮಯ್ಯ ಅವರಿಗೆ, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಮತ್ತು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರಿಗೆ ಒಂದು ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ಅವರು ನ್ಯಾಯಾಲಯಕ್ಕೆ ಖುದ್ದಾಗಿ ಹಾಜರಾಗಬೇಕು ಅಂತ ಹೇಳಿ. ಇನ್ನು ದಂಡ ವಿಧಿಸಿದ್ದು ಯಾಕೆ ಅಂತಂದ್ರೆ, ಅವರು ಯಾರನ್ನ ಪ್ರತಿವಾದಿಯಾಗಿ ಮಾಡಿದ್ರು ಒಬ್ಬ ತಪ್ಪು ವ್ಯಕ್ತಿಯನ್ನ ಪ್ರತಿವಾದಿಯನ್ನಾಗಿ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ. ಅಂದ್ರೆ ನೆಸೆಸರಿ ಪಾರ್ಟೀಸ್ ಅಂತ ಬರುತ್ತೆ ನ್ಯಾಯಾಲಯದ ಒಂದು ಪ್ರೊಸೆಸ್ ಅಲ್ಲಿ. ಯಾರಿಗೆ ನಾವು ಒಂದು ಪ್ರಕರಣ ಇದೆ ಅಂತಂದ್ರೆ ನಮಗೆ ಯಾರಿಂದ ನಷ್ಟ ಆಗಿದೆಯೋ ಅವ್ರಿಗೆ ವಿರುದ್ಧ ಕೇಸ್ ಹಾಕ್ಬೇಕು, ಅಥವಾ ನಮಗೆ ಯಾರು ನಷ್ಟ ಮಾಡಿದೇನೋ ನಾನು ಅವರು ನನ್ನ ವಿರುದ್ಧ ಕೇಸ್ ಹಾಕ್ಬೇಕು. ಆದ್ರೆ ಅದನ್ನ ಬಿಟ್ಟು ಬೇರೆಯವರು ಪಾರ್ಟಿ ಮಾಡಿ ಕೇಸ್ ಹಾಕೋ ಹಾಗಿಲ್ಲ. ಹಾಗಾಗಿ ಪೊಲೀಸ್ ಅಧಿಕಾರಿ ಯಾರಿಗೆ ಅವರು ಹಾಕ್ಬೇಕಿತ್ತು, ಪ್ರತಿವಾದಿಯನ್ನಾಗಿ ಮಾಡ್ಬೇಕಿತ್ತು, ಅವರ ಬದಲು ಬೇರೆ ಯಾರೋ ಒಬ್ಬ ವ್ಯಕ್ತಿಯನ್ನ, ಬೇರೆ ಯಾವ್ದೋ ಇನ್ನೊಬ್ಬ ಅಧಿಕಾರಿಯನ್ನ ಅವರು ಪಾರ್ಟಿಯನ್ನಾಗಿ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಅಲ್ಲಿ ತಲಾ ಹತ್ತು ಸಾವಿರ ರೂಪಾಯಿ ದಂಡವನ್ನ ವಿಧಿಸಲಾಗಿದೆ. ಹಾಗಾಗಿ ಈಗ ನ್ಯಾಯಾಲಯಕ್ಕೆ ಮುಖ್ಯಮಂತ್ರಿಗಳು ಸೇರಿದಂತೆ ಇವರು ನಾಲ್ಕು ಜನ ನ್ಯಾಯಾಲಯಕ್ಕೆ ಹಾಜರಾಗಬೇಕಾಗಿದೆ. ನ್ಯಾಯಾಲಯದಲ್ಲಿ ಅವರು ತಮ್ಮ ಪ್ರತಿಕ್ರಿಯೆಯನ್ನ ಕೊಡಬೇಕಾಗಿದೆ. ಇದು ಮುಂದೆ ನ್ಯಾಯಾಲಯದಲ್ಲಿ ಏನಾಗುತ್ತೆ, ಅದ್ರ ಪ್ರೊಸೆಸ್ ಹೇಗ್ ನಡೆಯುತ್ತೆ ಅಂತ ನೋಡ್ಬೇಕಾಗಿದೆ. ಆದ್ರೆ ಗುತ್ತಿಗೆದಾರ ಸಂತೋಷ್ ಪಾಟೀಲ್ ಆತ್ಮಹತ್ಯೆ ಪ್ರಕರಣವನ್ನ ವಿರೋಧ ಪಕ್ಷವಾಗಿ ಕಾಂಗ್ರೆಸ್ ಅದನ್ನ ಸೀರಿಯಸ್ ತಗೊಂಡು ಇಡೀ ರಾಜ್ಯದಲ್ಲಿ ಪ್ರತಿಭಟನೆ ಮಾಡಿತ್ತು. ಅಂದ್ರೆ ಇದು ಒಂದ್ ರೀತಿಯಲ್ಲಿ ಎಲ್ರಿಗೂ ಪಾಠ. ಪ್ರತಿಭಟನೆ ಯಾರೇ ಮಾಡ್ಲಿ ಎಲ್ಲೇ ಮಾಡ್ಲಿ, ಆದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗೋದಿದೆಯಲ್ಲ ಅದು ಸರಿಯಲ್ಲ ಅನ್ನುವಂತ ಒಂದು ಸಂದೇಶವನ್ನ ಹೈಕೋರ್ಟ್ ಈ ಮೂಲಕ ಕೊಟ್ಟಿದೆ. ಈಗ ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಪ್ರತಿಭಟನೆ ಮಾಡ್ಬೋದು ಅಂತ ಒಂದ್ ಏನಿತ್ತು, ಈಗ ಅದಕ್ಕೆ ಒಂದು ಹೊಸ ವ್ಯಾಖ್ಯಾನ ಬಂದಂತಾಗಿದೆ. ರಾಜಕಾರಣಿಗಳು ಪ್ರತಿಭಟನೆ ಮಾಡಿದ್ರೆ ಅವ್ರು ಏನು ಆಗಲ್ಲ, ಎಲ್ಲಿ ಬೇಕಾದ್ರೂ ಪ್ರತಿಭಟನೆ ಮಾಡ್ಬೋದು ಅಂತ ಪರಿಸ್ಥಿತಿ ಇತ್ತಲ್ಲ, ಈಗ ಅದು ಬದಲಾಗಿದೆ ಅನ್ನೋದು ಎಲ್ರಿಗೂ ಸ್ಪಷ್ಟ ಆಗಿದೆ. ಅದು ರಾಜಕಾರಣಿ ಆಗಿರ್ಲಿ ಅಥವಾ ಯಾವುದೋ ಸಾಮಾನ್ಯ ಹೋರಾಟ ಆಗಿರ್ಲಿ, ಯಾರೇ ಆಗಿರ್ಲಿ ಪ್ರತಿಭಟನೆಯನ್ನ ಮಾಡ್ಲಿ, ಆದ್ರೆ ಸಾರ್ವಜನಿಕರಿಗೆ ತೊಂದರೆಯನ್ನ ಕೊಡಬಾರ್ದು ಅಂತ ಹೇಳಿ. ಹಾಗಾಗಿ ಈಗ ನ್ಯಾಯಾಲಯದ ಮುಂದಿನ ಪ್ರಕ್ರಿಯೆ ಯಾವ ರೀತಿ ನಡೆಯುತ್ತೆ ಅಂತ ಹೇಳಿ ನೋಡ್ಬೇಕಾಗಿದೆ ನಯನ.
ಇಂತಹ ಹಲವಾರು ಪ್ರತಿಭಟನೆಗಳು ರಾಜ್ಯದಲ್ಲಿ ನಡೆದಿವೆ. ಕೇವಲ ಸಿದ್ದರಾಮಯ್ಯನವರು ಮಾತ್ರ ಅಲ್ಲ ಅಥವಾ ಬೇರೆ ಯಾವುದೇ ನಾಯಕರು ಅಲ್ಲ, ಸಾಕಷ್ಟು ಜನರು ಕೂಡ ಸಾರ್ವಜನಿಕರು ಇಂತಹ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಅವರೆಲ್ಲರಿಗೂ ಕೂಡ ಬಿಸಿ ಮುಟ್ಟಿಸುವ ಕೆಲಸವನ್ನ ಕೋರ್ಟ್ ಮಾಡಿದೆ ಅಂತಾನೆ ಹೇಳ್ಬೋದಲ್ವಾ?
ನಿಜವಾಗ್ಲೂ ನಯನ, ಈಗ ಈಗ ಹಾಲಿ ಸಚಿವರು ಎಂ ಬಿ ಪಾಟೀಲ್, ರಾಮಲಿಂಗಾರೆಡ್ಡಿ ಅವರು ಅವರ ವಿರುದ್ಧನೂ ಸಹ ಈಗ ದಂಡವನ್ನು ಕಟ್ಟಲಿಕ್ಕೆ ಕೋರ್ಟ್ ಆದೇಶವನ್ನು ಮಾಡಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ, ಇನ್ನು ಕಾಂಗ್ರೆಸ್ ನಾಯಕ ರಣದೀಪ್ ಸುರ್ಜೇವಾಲಾ ಇವರೆಲ್ಲರಿಗೂ ಸಹ ದಂಡವನ್ನ ವಿಧಿಸುವಂತೆ ವಿಧಿಸಿದೆ. ಮತ್ತೆ ಮುಖ್ಯಮಂತ್ರಿ ಅಂತ ಹೇಳಿ ನ್ಯಾಯಾಲಯ ಏನು ಬೇರೆ ತರ ಯೋಚನೆ ಮಾಡಿಲ್ಲ. ಒಬ್ಬ ತಪ್ಪು ಮಾಡಿದವರಿಗೆ ಅಥವಾ ಒಂದು ಏನು ನಿಯಮ ಇದೆ ಆ ನಿಯಮವನ್ನು ಉಲ್ಲಂಘನೆ ಮಾಡಿದವರಿಗೆ ಯಾವ ರೀತಿಯ ಒಂದು ನ್ಯಾಯಾಂಗ ಪ್ರಕ್ರಿಯೆ ನಡೆಯುತ್ತೋ ಅದೇ ರೀತಿ ನ್ಯಾಯಾಂಗ ಪ್ರಕ್ರಿಯೆ ನಡೆದಿದೆ. ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಅವರು ಮುಖ್ಯಮಂತ್ರಿ ಸಹಿತ ಪ್ರಮುಖ ನಾಲ್ಕು ನಾಯಕರಿಗೆ ಈಗ ದಂಡವನ್ನು ವಿಧಿಸಿದ್ದಾರೆ. ಈಗ ಪ್ರತಿಭಟನೆ ಮಾಡುವಂತವ್ರು ಇನ್ನು ಮುಂದಿನ ದಿನಗಳಲ್ಲಿ ಯೋಚನೆ ಮಾಡ್ಬೇಕು, ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅಂತ ಅಂದ್ರೆ ಅದು ಪೊಲೀಸರು ಈಗ ಸಾಮಾನ್ಯವಾಗಿ ಏನ್ ಮಾಡ್ತಾರೆ, ಇಂಥ ಪ್ರತಿಭಟನೆ ಸಂದರ್ಭದಲ್ಲಿ ಒಂದು ಕೇಸನ್ನ ದಾಖಲು ಮಾಡ್ಬೇಕು, ಅವ್ರು ಏನಾದ್ರೂ ದಾಖಲು ಮಾಡ್ಬೇಕು, ಯಾರೇ ಆಗಿರ್ಲಿ ಏನೇ ಆಗಿರ್ಲಿ. ಅಲ್ಲಿ ಒಂದು ಒಂದು ಘಟನೆ ನಡೀತು, ಅದು ನಿಯಮ ಉಲ್ಲಂಘನೆ ಆಯ್ತು ಅಂದ್ರೆ ಒಂದು ಕೇಸನ್ನ ದಾಖಲೆ ಮಾಡ್ಬೇಕಾಗತ್ತೆ. ಆಗ ಸಾರ್ವಜನಿಕರಿಗೆ ತೊಂದರೆ ಆಯ್ತು ಅನ್ನುವಂತ ಒಂದು ಅಂಶವನ್ನ ಇಟ್ಕೊಂಡು ಆ ಕೇಸನ್ನ ಪೊಲೀಸರು ದಾಖಲು ಮಾಡಿದ್ದಾರೆ. ಈಗ ಆ ಪೊಲೀಸರು ಮಾಡಿ ದಾಖಲು ಮಾಡಿದಂತ ಕೇಸ್ನಲ್ಲಿಯೇ ಪ್ರೊಸೀಜರ್ ಇಲ್ಲಿವರೆಗೂ ಬಂದು ನ್ಯಾಯಾಂಗ ಪ್ರಕ್ರಿಯೆ ಇಲ್ಲಿವರೆಗೂ ನಡೆದು ಹಾಲಿ ಮುಖ್ಯಮಂತ್ರಿಗೆ ದಂಡ ವಿಧಿಸುವಂತ ಸ್ಥಿತಿ ಈಗ ಉದ್ಭವ ಆಗಿದೆ. ದಂಡವನ್ನು ವಿಧಿಸಿದ್ದಾರೆ. ಮತ್ತೆ ನ್ಯಾಯಾಲಯಕ್ಕೆ ಖುದ್ದು ಹಾಜರಾಗಬೇಕು ಅಂತ ಹೇಳಿ ಈ ನಾಲ್ವರಿಗೂ, ಯಾರು ಈ ನಾಲ್ವರು, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ, ಸಚಿವರಾದಂತ ಎಂ ಬಿ ಪಾಟೀಲ್, ರಾಮಲಿಂಗಾರೆಡ್ಡಿ ಹಾಗೂ ಕಾಂಗ್ರೆಸ್ನ ನಾಯಕ ಅವರು ಸಂಸದರು ಹೌದು ರಣದೀಪ್ ಸಿಂಗ್ ಸುರ್ಜೇವಾಲಾ, ಇವರು ನಾಲ್ಕು ಜನಕ್ಕೂ ಸಹ ಪ್ರತ್ಯೇಕ ದಿನಗಳಲ್ಲೇ ನ್ಯಾಯಾಲಯಕ್ಕೆ ಹಾಜರಾಗಬೇಕು ಅಂತೇಳಿ ಕೋರ್ಟ್ ಈಗ ಸೂಚನೆಯನ್ನ ಕೊಟ್ಟಿದೆ. ಅಂದ್ರೆ ನ್ಯಾಯಾಲಯದ ಮುಂದೆ ಎಲ್ಲರೂ ಸಮಾನರು. ಅವ್ರನ್ನ ಮುಖ್ಯಮಂತ್ರಿ ಆಗಿರ್ಲಿ, ವಿರೋಧ ಪಕ್ಷದ ನಾಯಕನೇ ಆಗಿರ್ಲಿ, ಜನಪ್ರತಿನಿಧಿ ಆಗಿರ್ಲಿ, ಶಾಸಕರೇ ಆಗಿರ್ಲಿ ಅಥವಾ ಸಾಮಾನ್ಯ ವ್ಯಕ್ತಿಯೇ ಆಗಿರ್ಲಿ, ನಿಯಮದಲ್ಲಿ ನಿಯಮದ ಪ್ರಕಾರ ತಪ್ಪಾಗಿದೆ ಅಂತಂದ್ರೆ ಅದು ತಪ್ಪೇ ಅನ್ನೋದನ್ನ ಒಂದು ಸ್ಪಷ್ಟ ಸಂದೇಶವನ್ನ ನ್ಯಾಯಾಲಯ ಈ ಮೂಲಕ ಕೊಟ್ಟಿದೆ ನಯನ.
ಓಕೆ, ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯನವರಿಗೆ ಕೋರ್ಟ್ಗೆ ಹಾಜರಾಗೋದಕ್ಕೆ ಯಾವಾಗ ಗಡುವನ್ನ ನೀಡಿದೆ ಇದೀಗ ಕೋರ್ಟ್?
ಈಗ ಇದೇ ತಿಂಗಳಲ್ಲಿ ಗಡುವನ್ನು ನೀಡಿದೆ. ಆದ್ರೆ ಒಂದು ಏನಾಗುತ್ತೆ, ನ್ಯಾಯಾಂಗದ ಮುಂದಿನ ಪ್ರಕ್ರಿಯೆಗಳಲ್ಲಿ ಸಿದ್ದರಾಮಯ್ಯ ಅವರ ಮುಂದೆ ಇರ್ತಕ್ಕಂಥ ಸಾಧ್ಯತೆಗಳೇನು ಅಂತೇಳಿ ಅವರಿಗೆ ನ್ಯಾಯಾಲಯಕ್ಕೆ ಖುದ್ದು ಹಾಜರಾಗಬೇಕು ಅಂತೇಳಿ ಈಗ ನ್ಯಾಯಾಲಯ ಸೂಚನೆಯನ್ನು ಕೊಟ್ಟಿದೆ. ಆದ್ರೆ ಅವರು ಖುದ್ದು ಹಾಜ ಖುದ್ದು ಹಾಜರಾಗ್ತಾರಾ, ಹಾಜರಾಗಬೇಕಾಗುತ್ತಾ, ಅನಿವಾರ್ಯತೆ ಇದೆಯಾ ಅಂತಂದ್ರೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಆಗಲ್ಲ. ಯಾಕೆಂದ್ರೆ ನ್ಯಾಯಾಂಗದ ಪ್ರಕ್ರಿಯೆ ಯಾವ ರೀತಿಲಾದ್ರೂ ನಡಿಬೋದು. ಒಬ್ಬ ಆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪ್ರತಿನಿಧಿಯೇ ನ್ಯಾಯಾಲಯಕ್ಕೆ ಆ ದಿನಕ್ಕೆ ಹೋಗಿ ನ್ಯಾಯಾಲಯದ ಮುಂದೆ, ನ್ಯಾಯಾಧೀಶರ ಮುಂದೆ ಅವರು ಖುದ್ದು ಹಾಜರಾತಿಯಿಂದ ವಿನಾಯಿತಿ ಕೊಡಿ ಅಂತ ಕೇಳ್ಬೋದು. ಆಮೇಲೆ ನ್ಯಾಯಾಲಯ ಏನ್ ಪ್ರಕ್ರಿಯೆ ಮಾಡುತ್ತೋ ಏನು ತೀರ್ಮಾನ ತೆಗೆದುಕೊಳ್ಳುತ್ತೋ ನ್ಯಾಯಾಲಯಕ್ಕೆ ಬಿಟ್ಟಿದ್ದು. ಆದ್ರೆ ಒಂದು ಅವಕಾಶ ಇದೆ, ನ್ಯಾಯಾಲಯದ ಮುಂದೆ ಇವು ನಾಲ್ವರು ಸಹ ಖುದ್ದು ಹಾಜರಾತಿಗೆ ವಿನಾಯಿತಿಯನ್ನು ಕೊಡಿ ಅನ್ನುವಂಥ ಕೋರಿಕೆಯನ್ನ ಅವರು ಮಂಡಿಸ್ಬೋದು. ಆ ಕೋರಿಕೆಯನ್ನ ಮಾಡಿದರೆ ಆ, ನಂತರ ಆ ನ್ಯಾಯಾಲಯ ಅಥವಾ ಹಾಜರಾತಿಯಿಂದ ವಿನಾಯಿತಿ ಕೊಡ್ಬೋದು ಅಥವಾ ಆ, ಹಾಜರಾಗ್ಲೇಬೇಕು ಅನ್ನುವಂಥ ಸೂಚನೆಯನ್ನಾದ್ರೂ ಕೊಡ್ಬೋದು. ಆದ್ರೆ ಇಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ನ್ಯಾಯಾಲಯಗಳು ಇಂಥ ಏನು ಕೋರಿಕೆ ಇರ್ತವೆ, ಆ ಕೋರಿಕೆಗೆ ಒಂದು ಆ, ಸಮ್ಮತಿಯನ್ನ ಒಪ್ಪಿಗೆಯನ್ನ ಸೂಚಿಸುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಮುಖ್ಯಮಂತ್ರಿ ಅನ್ನೋ ಕಾರಣಕ್ಕೆ, ಕೆಲಸದ ಒತ್ತಡ ಅನ್ನೋ ಕಾರಣಕ್ಕೆ, ಈ ರೀತಿಯಾದಂತಹ ಕಾರಣಗಳು ಅವರ ಪರವಾದಂತ ವಕೀಲರು ನ್ಯಾಯಾಲಯದ ಮುಂದೆ ಅದನ್ನ ಮಾಡೇ ಮಾಡ್ತಾರೆ. ಹಾಗಾಗಿ ಈಗ ಏನು ಖುದ್ದು ಹಾಜರಾತಿಗೆ ವಿನಾಯಿತಿಯನ್ನು ಕೋರುವ ಒಂದು ಸಾಧ್ಯತೆ ಇದೆ. ಈ ನಾಲ್ವರು ಸಹ, ಸಿದ್ದರಾಮಯ್ಯ ಸೇರಿದಂತೆ ನಾಲ್ವರು ಸಹ ಅದನ್ನ ಮಾಡೇ ಮಾಡ್ತಾರೆ. ನ್ಯಾಯಾಲಯದ ಪ್ರಕ್ರಿಯೆ ಹಾಗೆ ನಡೆಯುತ್ತೆ. ಹಾಗಾಗಿ ಈಗ ಆ ಖುದ್ದು ಹಾಜರಾತಿ ವಿನಾಯಿತಿನ ನ್ಯಾಯಾಲಯ ಒಪ್ಕೊಳ್ತಾ ಇಲ್ತಾ ಇಲ್ವಾ ಅನ್ನೋದು ಮುಖ್ಯ ಪ್ರಶ್ನೆ. ಆದ್ರೆ ಅನುಮತಿ ಇಲ್ಲದೆ ಪ್ರತಿಭಟನೆ ಮಾಡಿದಿದೆಯಲ್ಲ, ಆ ಪ್ರತಿಭಟನೆ ಮಾಡಿದ ತಪ್ಪು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಈಗ ನ್ಯಾಯಾಲಯ ಹೇಳಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ಈಗ ಹಲೋ, ಈಗ ಮುಖ್ಯಮಂತ್ರಿ.